Kathegochi ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕಥೆಯ ಹೆಸರು ಕಪಿಂಜಲ ಹಕ್ಕಿ ಮತ್ತು ದೀರ್ಘಕರ್ಣನ ಮೊಲ. ಒಂದಾನೊಂದು ಕಾಲದಲ್ಲಿ ಕಪಿಂಜಲ ಪಕ್ಷಿಯು ಒಂದು ಗಿಡದ ಪೊಟರೆಯಲ್ಲಿ ವಾಸವಾಗಿದ್ದಿತು. ಒಂದು ದಿನ ತನ್ನ ಆಹಾರಕ್ಕಾಗಿ ಹೊರಗೆ ಹೋಗಿದ್ದು ಕತ್ತಲಾದರೂ ಹಿಂತಿರುಗಲಿಲ್ಲ. ಅಷ್ಟು ಹೊತ್ತಿಗೆ ದೀರ್ಘಕರ್ಣನೆಂಬ ಮೊಲವು ಅಲ್ಲಿಗೆ ಬಂದು ಪೊಟರೆಯಲ್ಲಿ ಯಾರೂ ಇಲ್ಲದನ್ನು ತಿಳಿದು ಅದರಲ್ಲಿ ಹೊಕ್ಕು ವಿಶ್ರಾಂತಿ ಪಡೆಯುತ್ತಿತ್ತು. ಸ್ವಲ್ಪ ಕಾಲದ ನಂತರ ಹೊರಗೆ ಹೋಗಿದ್ದ ಕಪಿಂಜಲ ಪಕ್ಷಿಯು ಬಂದು ಮೊಲವನ್ನು ನೋಡಿ, ನನ್ನ ಸ್ಥಳದಲ್ಲಿ ನೀನು ಏಕೆ ಬಂದಿರುವೆ? ಇದು ನಾನು ವಾಸ ಮಾಡುವ ಪೊಟರೆ, ಹೊರಗೆ ಹೋಗು ಎಂದು ಹೇಳಿತು. ಅದಕ್ಕೆ ಮೊಲವು, ಬಾವಿಗಳು, ಕೆರೆಗಳು, ಮರದ ಪೊಟರೆಗಳು ಇತ್ಯಾದಿಗಳು ಒಬ್ಬರ ಸ್ವತ್ತಲ್ಲ. ಈಗ ನಾನು ಇಲ್ಲಿ ಸ್ಥಳ ಮಾಡಿಕೊಂಡಿದ್ದೇನೆ. ಇದರಲ್ಲಿ ನಿನಗೆ ಪ್ರವೇಶ ಮಾಡಲು ಹಕ್ಕಿಲ್ಲ, ಹೋಗು ಎಂದು ಮೊಲವು ಹೇಳಲು ಅದಕ್ಕೆ ಹಕ್ಕಿಯು, ಇದು ನಾನು ಮೊದಲಿಂದ ವಾಸವಾಗಿದ್ದ ಮನೆ, ಇದು ನನಗೆ ಸೇರಿದ್ದು, ನನಗೆ ಬಿಟ್ಟುಕೊಡು, ಇಲ್ಲವೇ ನ್ಯಾಯ ತೀರ್ಮಾನಕ್ಕೆ ಬಾ ಎಂದು ವ್ಯಾಜ್ಯವನ್ನು ತೀರಿಸಿಕೊಳ್ಳಲು ಯಮುನಾ ನದಿಯ ತೀರದಲ್ಲಿರುವ ದಧಿಕರ್ಣನೆಂಬ ಬೆಕ್ಕಿನ ಹತ್ತಿರ ತಮ್ಮ ವಿವಾದವನ್ನು ತೀರಿಸಿಕೊಳ್ಳುವುದಕ್ಕಾಗಿ ಹೋದವು. ದಧಿಕರ್ಣನೆಂಬ ಬೆಕ್ಕು ಕಿವುಡನಂತೆ ನಟಿಸಿ, ನೀವು ದೂರದಿಂದ ಹೇಳಿದರೆ ನನಗೆ ಕಿವಿ ಕೇಳಿಸುವುದಿಲ್ಲ, ಹತ್ತಿರಕ್ಕೆ ಬಂದು ಹೇಳಿದರೆ ಕೇಳುತ್ತದೆ. ಕಿವಿಯು ಕಣ್ಣು ಅಷ್ಟು ಸರಿಯಾಗಿ ಕಾಣುತ್ತಿಲ್ಲ, ನನಗೆ ವಯಸ್ಸಾಗಿದೆ, ನನಗೆ ಇಂದ್ರಿಯ ಪಟುತ್ವ ಇಲ್ಲ ಎಂದು ದಧಿಕರ್ಣನು ಹೇಳಿತು. ಮತ್ತು ಅವುಗಳಿಗೆ ನಾನಾ ಬಗೆಯ ನೀತಿ ನಿಯಮಗಳನ್ನು ತಿಳಿಸಿ ಹೇಳಿತು. ಶರಣು ಬಂದವರನ್ನು ಕಾಪಾಡಿದರೆ ಅಶ್ವಮೇಧ ಯಾಗಫಲ ಬರುತ್ತದೆ ಎಂದು ಹೇಳುತ್ತಾರೆ ಎಂದು ಮುಂತಾಗಿ ನಂಬಿಕೆ ಬರುವ ಹಾಗೆ ಮಾತನಾಡಿತು. ಪಕ್ಷಿ ಮತ್ತು ಮೊಲವು ಮಾರ್ಜಾಲದ ಮೋಸವನ್ನು ತಿಳಿಯದೆ ಅದರ ಹತ್ತಿರ ಹೋದವು. ಆ ಬೆಕ್ಕು ಎರಡನ್ನು ಒಂದೇ ಬಾರಿ ಹಿಡಿದುಕೊಂಡು ತನ್ನ ಆಹಾರವನ್ನಾಗಿ ಮಾಡಿಕೊಂಡಿತು. ನೀತಿ: ದುಷ್ಟರ ಹತ್ತಿರ ಅವರ ನ್ಯಾಯಕ್ಕಾಗಿ ಹೋಗಬಾರದು. ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.